Congress BJP ಮಧ್ಯೆ ದ್ವೇಷ ರಾಜಕಾರಣದ ಫೈಟ್. ಸಾಲು ಸಾಲು ಎಫ್ಐಆರ್ಗಳ ವಿರುದ್ಧ ಕೇಸರಿ ಪಡೆ ಗರಂ.
ದ್ವೇಷ ಆಗಿದೆ, ಅದಕ್ಕೆ ಕ್ವಶನ್ ಮಾಡ್ತಾ ಇದ್ದಾರೆ.
ದ್ವೇಷದ ರಾಜಕಾರಣ ನಡೆದೇ ನಡೆದಿದೆ.
ಬೆದರಿಕೆ ಆಗ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ದ್ವೇಷ ರಾಜಕಾರಣ, ಷಡ್ಯಂತ್ರ, ಎಫ್ಐಆರ್ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಗಿರಕಿ ಹೊಡೆಯುತ್ತಿರುವ ಪದಗಳಿವು. ರಾಜಕಾರಣ ಅಂದ್ರೆ ಆರೋಪ ಪ್ರತ್ಯಾರೋಪ ಮಾಮೂಲಿ. ಆದರೆ ರಾಜ್ಯ ರಾಜಕಾರಣದ ಇತ್ತೀಚಿನ ಬೆಳವಣಿಗೆ ಸಂಚಲನ ಸೃಷ್ಟಿಸ್ತಿದೆ. ಮೂಡಾ ಕೇಸ್ ಹೊರಬಂದ ಬೆನ್ನಲ್ಲೇ ಬಿಜೆಪಿ ಕಾಲದ ಕೋವಿಡ್ ಹಗರಣ ಮುನ್ನೆಲೆಗೆ ಬಂತು. ಸಾಲದಕ್ಕೆ ಎಚ್ಡಿಕೆ ಬಿಎಸ್ವೈ ಕಾಲದ ಡಿನೋಟಿಫಿಕೇಶನ್ ಕೇಸ್ ರೀಓಪನ್ ಆಯಿತು. ಹೀಗಿರುವಾಗಲೇ ನಾಗಮಂಗಲ ಕೋತ ಕೋತ ಕುದಿಯುತ್ತಿದ್ದಾಗ ವಿಪಕ್ಷ ನಾಯಕ ಅಶೋಕ್, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಯಿತು. ಈ ಸಾಲಿಗೆ ಮುನಿರತ್ನ ವಿರುದ್ಧದ ಮೂರ್ಮೂರು ಕೇಸ್ ಸೇರಿಕೊಂಡಿವೆ. ನೋಡಿದ್ರಲ್ಲ, ಸಾಲು ಸಾಲು ಎಫ್ಐಆರ್. ಮುನ್ನೆಲೆಗೆ ಬಂದ ಹಗರಣಗಳು ದ್ವೇಷ ರಾಜಕಾರಣ ಅನ್ನೋ ಆರೋಪಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದೇ ವಿಚಾರ ಹಿಡಿದು ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಅಸ್ತ್ರ ಹೂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಷಡ್ಯಂತ್ರ ಮಾಡ್ತಿದೆ ಅಂತ ಮುಗಿಬೀಳ್ತಿದ್ದಾರೆ. ಆರ್ ಅಶೋಕ್, ವಿಜಯೇಂದ್ರ, ಜೋಶಿ ಸರ್ಕಾರದ ವಿರುದ್ಧ ಅದೇನ್ ಹೇಳಿದ್ರು ಕೇಳಿ.
ಕುಮಾರಸ್ವಾಮಿಯವರು ಕಾಂಗ್ರೆಸ್ ಜೊತೆನೆ ಹೊಂದಾಣಿಕೆ ಮಾಡಿಕೊಂಡು ಮುಖ್ಯಮಂತ್ರಿಗಳು ಆಗಿದ್ರು. ಅವಾಗ ಇವರೆಲ್ಲ ಯಾರ್ಯಾರು ಪ್ರೆಸ್ ಮೀಟ್ ಮಾಡಿದ್ರು, ಇವರೆಲ್ಲ ಮಂತ್ರಿಗಳಾಗಿದ್ರು. ಅವಾಗ ಪ್ರೀತಿ ಇತ್ತು, ಕ್ವಶನ್ ಮಾಡಿಲ್ಲ. ಈಗ ದ್ವೇಷ ಆಗಿದೆ, ಅದಕ್ಕೆ ಕ್ವಶನ್ ಮಾಡ್ತಾ ಇದ್ದಾರೆ.
ಕರ್ನಾಟಕದಲ್ಲಿ 100% ವಿಂಡಿಕ್ಟಿವ್ ಪಾಲಿಟಿಕ್ಸ್ ನಡೆದಿದೆ. ದ್ವೇಷದ ರಾಜಕಾರಣ ನಡೆದೇ ನಡೆದಿದೆ. ಎಲ್ಲರನ್ನೂ ಸಹಿತ ಹುಡುಕಿ ಹುಡುಕಿ ಅವ್ರ ಮೇಲೆ FIR ಮಾಡುವಂಥದ್ದು ಏನು ನಡೀತಾ ಇದೆ. ನಿಮ್ಮದೇ ಸರ್ಕಾರ ಇತ್ತು ಅಂದರೆ ಕುಮಾರಸ್ವಾಮಿ ನೀವು ಕರ್ಕೊಂಡೋಗಿ ಮುಖ್ಯಮಂತ್ರಿ ಮಾಡಿದ್ರಿ, ಯಾಕೆ ಮಾಡಿದ್ರಿ ಹಂಗಾರೆ? ಈಗ ನೆನಪಾಗ್ತಾ ಇದೆ ನಿಮಗೆ?
ಕುಲ್ಲ ಕುಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳು ಆದಿಯಾಗಿ ನಮಗೆ ವಿರೋಧ ಪಕ್ಷದವರಿಗೆ ಬೆದರಿಕೆ ಆಗ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಕೇಸ್ಗಳನ್ನ ಓಪನ್ ಮಾಡ್ತೇವೆ, ರಿಓಪನ್ ಮಾಡ್ತೇವೆ, ಕ್ರಿಮಿನಲ್ ಕೇಸ್ಗಳನ್ನು ದಾಖಲೆ ಮಾಡ್ತೇವೆ, ಓಪನ್ ಆಗಿ ಹೇಳ್ತಾ ಇದ್ದಾರೆ. ಇದ್ರೇನು ಮುಚ್ಚುಮರೆ ಇಲ್ಲ.
ವಿನಾಕಾರಣ ಕೇಸ್ ಹಾಕ್ತಿಲ್ಲ ಎಂದ ಸಚಿವರು. ದ್ವೇಷ ರಾಜಕಾರಣ ಆರೋಪವನ್ನ ಸಚಿವರು ತಳ್ಳಿ ಹಾಕಿದ್ದಾರೆ. ಸಚಿವ ಕೆಎಚ್ ಮುನಿಯಪ್ಪ ಅವರು ನಾವು ಕಾನೂನಿನ ಪ್ರಕಾರ ಕೆಲಸ ಮಾಡ್ತಿದ್ದೇವೆ ಎಂದಿದ್ದಾರೆ. ಮತ್ತೊಂದು ಕಡೆ ಡಿಸಿಎಂ ಡಿಕೆ ಬಿಜೆಪಿ ಸಮರ್ಥನೆ ಜನರಿಗೆ ಅರ್ಥ ಆಗಲಿ ಅಂತ ಕಿಡಿಕಾರಿದ್ದಾರೆ.
ಇಲ್ಲ, ಅಂಥದ್ದೇನು ಮಾಡ್ತಾ ಇದೆಯಲ್ಲ. ಕಾನೂನುಬದ್ಧವಾಗಿ ಏನು ಕಂಪ್ಲೇಂಟ್ ಬರ್ತದೆ ಅದರ ಆಧಾರದ ಮೇಲೆ ಮಾಡ್ತಾರೆ ಬಿಟ್ಟರೆ ವಿನಾಕಾರಣವಾಗಿ ಮಾಡುವಂಥದ್ದು ಇಲ್ಲ.
ಮಾಡಲಿ, ಅದು ಅವರು ಸಮರ್ಥನೆ ನಿಂತಿರೋದೇ ಅದು ಈ ರಾಜ್ಯದ ಜನತೆಗೆ ಅರ್ಥ ಆಗಬೇಕಾದಂಥ ವಿಚಾರ.
ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ದೂರು. ದ್ವೇಷ ರಾಜಕಾರಣದ ಚರ್ಚೆ ತೀವ್ರ ಆಗ್ತಿರೋದ್ರ ಬೆನ್ನಲ್ಲೇ ಬಿಜೆಪಿ ಮತ್ತೊಂದು ಹೆಜ್ಜೆ ಇಟ್ಟಿದೆ. ಅದೇನಂದ್ರೆ, ಕೆಲ ದಿನಗಳ ಹಿಂದಷ್ಟೇ ರಾಹುಲ್ ಗಾಂಧಿ ಅಮೆರಿಕಕ್ಕೆ ಹೋಗಿದ್ರು. ಅಲ್ಲಿ ಮೀಸಲಾತಿ ಬಗ್ಗೆ ಹೇಳಿಕೆ ಕೊಟ್ಟಿದ್ರು. ಇದನ್ನ ಖಂಡಿಸಿರೋ ಕೇಸರಿ ಕಲಿಗಳು ಬೆಂಗಳೂರಿನ ಹೈಗ್ರೌಂಡ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. Bureau report, TV9.